ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಪರ್ಫೆಕ್ಟಾಗಿ ಈ ಗುಲಾಬ್ ಜಾಮ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಿಟ್ಟನ್ನ ಯಾವ ರೀತಿ ಕಲಿಸ್ಕೊಳ್ಬೇಕು, ಪಾಕನ ಯಾವ ರೀತಿ ಮಾಡ್ಕೊಳ್ಬೇಕು, ಎಣ್ಣೆಯಲ್ಲಿ ಯಾವ ರೀತಿ ಅದನ್ನು ನಾವು ಫ್ರೈ ಮಾಡಬೇಕು, ಗುಂಡ್ಗುಂಡಾಗಿ ಯಾವ ರೀತಿ ನಾವು ಉಂಡೆ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಪರ್ಫೆಕ್ಟಾದ ವಿಧಾನ, ಹಾಗೆ ಮೆಜರ್ಮೆಂಟ್ಸ್ ಕೂಡ ಅಷ್ಟೇ ತುಂಬ ಪರ್ಫೆಕ್ಟಾಗಿರುತ್ತೆ. ನಮಗೆ ಸಕ್ಕರೆ ಪಾಕ ಜಾಸ್ತಿ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ನೀವು ಸಹ ಒಮ್ಮೆ ಖಂಡಿತ ಮಾಡಿ ನೋಡಿ. ಈ ವಿಧಾನದಲ್ಲಿ 100% ಟೇಸ್ಟಿಯಾಗಿ ನಿಮಗೆ ಈ ಗುಲಾಬ್ ಜಾಮೂನ್ ಅನ್ನೋದು ಬರುತ್ತೆ. ಫೇಲ್ ಆಗೋ ಚಾನ್ಸೇ ಇರೋದಿಲ್ಲ. ಫಸ್ಟ್ ಟೈಮ್ ಮಾಡೋರಾದರೂ ಸಹ ಪರ್ಫೆಕ್ಟಾಗಿ ಮಾಡ್ತೀರಾ. ಮತ್ತು ಬನ್ನಿ ಹಾಗಾದರೆ ಲೇಟ್ ಮಾಡ್ತೀರಾ, ಈ ಗುಂಡ್ಗುಂಡಾದ ರುಚಿಯಾದ ಗುಲಾಬ್ ಜಾಮೂನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನಾವು ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಬೇಕು. ಸಕ್ಕರೆ ಪಾಕ ರೆಡಿ ಮಾಡ್ಕೊಂಡಿದ ನಂತರ ನಾವು ಹಿಟ್ಟನ್ನ ಕಲಿಸ್ಕೊಳ್ತೀವಿ. ಸಕ್ಕರೆ ಪಾಕಕ್ಕೋಸ್ಕರ ಈ ರೀತಿ ಸ್ವಲ್ಪ ಅಗಲ ಇರುವಂಥ ಒಂದು ಪಾತ್ರೆಯಲ್ಲಿ ಒಂದು 3 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಯಾವುದಾದ್ರೂ ಒಂದು ಕಪ್ನಲ್ಲಿ ನೀವು ಮೆಜರ್ಮೆಂಟ್ನ ಮಾಡ್ಕೊಳ್ಬೋದು. ಸೊ ಗ್ಲಾಸ್ ಆಗಲಿ ಅಥವಾ ಈ ರೀತಿ ಒಂದು ಕಪ್ನಲ್ಲಾದರೂ ನೀವು ಮೆಜರ್ ಮಾಡ್ಕೊಳ್ಳಿ. ಒಂದೇ ಕಪ್ನಲ್ಲಿ ಎಲ್ಲ ತಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. 3 ಕಪ್ನಷ್ಟು ಸಕ್ಕರೆಗೆ 2.75 ಕಪ್ನಷ್ಟು ನೀರು, ಅಂದರೆ ಒಂದು 1/4 ಕಪ್ನಷ್ಟು ಸ್ವಲ್ಪ ಕಮ್ಮಿ, ಇಷ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಈ ಸಕ್ಕರೆನ ಕರಗಿಸ್ಕೊಳ್ಬೇಕು. ಈ ಥರ ಸಕ್ಕರೆ ಕರಗ್ತಾ ಇದ್ದಂಗೆ ಇದಕ್ಕೆ ಸ್ವಲ್ಪ ಸ್ಯಾಫ್ರನ್ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ಯಾಫ್ರನ್ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ನಮಗೆ ಒನ್ಸ್ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಕುದಿಯೋಕ್ಕೆ ಶುರುವಾಗಿದ್ದ ನಂತರ ಕೇವಲ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ನಮಗೆ ಪಾಕ ಅನ್ನೋದು ಬಂದ್ಬಿಡುತ್ತೆ. ಯಾವುದೇ ರೀತಿ ನಮಗೆ ಒಂದೆಲೆ ಪಾಕ ಎರಡೆಲೆ ಪಾಕ ಈ ಥರ ಬರಬಾರ್ದು. ಜಸ್ಟ್ ಸ್ವಲ್ಪ ಕುದ್ದಿದ್ದಾದ್ಮೇಲೆ ನಮಗೆ ಮುಟ್ಟಿ ನೋಡಿದಾಗ ಸ್ವಲ್ಪ ಎಣ್ಣೆ ಅಂಶ ಯಾವ ಥರ ಇರುತ್ತೆ, ನಮಗೆ ಕೊಬ್ಬರಿ ಎಣ್ಣೆ ಯಾವ ಥರ ಇರುತ್ತೆ, ಸೊ ಆ ಥರ ಫೀಲ್ ಆಗಬೇಕು ನಮಗೆ ಅಷ್ಟೇ. ಜಾಸ್ತಿ ನಮಗೆ ಜಿಡ್ಡಿನಂಶ ಇರಬಾರ್ದು. ಜಸ್ಟ್ ಒಂದು ಸ್ವಲ್ಪ ಎಣ್ಣೆ ಥರ ಇದು ನಮಗೆ ಅಂಟಿದ್ರೆ ಸಾಕಾಗತ್ತೆ. ಆಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿ ಪಕ್ಕೆತ್ತಿಟ್ಕೊಳ್ಳಿ. ಅಷ್ಟೇ, ನಮಗೆ ಇದಕ್ಕಿಂತ ನಮಗೆ ಜಾಸ್ತಿ ಪಾಕ ಬರಬಾರ್ದು. ಜಸ್ಟ್ ಸಕ್ಕರೆ ಕರಗಿದ್ದಾದಮೇಲೆ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ನಮಗೆ ಪಾಕ ಬಂದ್ಬಿಡತ್ತೆ. ಸಕ್ಕರೆ ಪಾಕ ರೆಡಿಯಾಗಿದ್ದ ನಂತರ ನಾವು ಹಿಟ್ಟನ್ನ ಕಲಿಸ್ಕೊಳ್ಬೇಕು. ನಾನಿಲ್ಲಿ ಗುಲಾಬ್ ಜಾಮೂನ್ ಬ್ರ್ಯಾಂಡದು ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಈ ಥರ ಸೇಮ್ ಅದೇ ಕಪ್ನಲ್ತೆನಲ್ಲಿ ನಾನು ಮೆಜರ್ ಮಾಡಿ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಹಿಟ್ಟನ್ನ ಪ್ರೆಸ್ ಮಾಡಿ ತಗೊಳ್ತಾ ಇಲ್ಲ, ಜಸ್ಟ್ ಸ್ಪೂನಲ್ಲಿ ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡು ಹಾಕ್ಕೊಂಡು ತಗೊಳ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ನಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ, ಗುಲಾಬ್ ಜಾಮೂನ್ ಇನ್ಸ್ಟೆಂಟ್ ಮಿಕ್ಸು. ಮತ್ತು ಇದಕ್ಕೆ ಒಂದು 1/4 ಕಪ್ನಷ್ಟು ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲಾದರೂ ಹಾಕ್ಕೊಳ್ಬೋದು ಅಥವಾ ಕಾಯಿಸಿ ಆರಿಸಿರೋ ಹಾಲಾದರೂ ತಗೊಳ್ಬೋದು, ಯಾವುದಾದ್ರೂ ಸರಿ. ಒಂದು 1/4 ಕಪ್ನಷ್ಟು ಹಾಲನ್ನ ಸೇರಿಸ್ಕೊಂಡು ಮೊದಲು ಜಸ್ಟ್ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇನ್ನು ಸ್ವಲ್ಪ ಬೇಕಿದ್ದರೆ ನೀರನ್ನ ಅಥವಾ ಹಾಲನ್ನ ಯಾವುದಾದ್ರೂ ಒಂದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನನಗಿಲ್ಲಿ ಟೋಟಲ್ ಆಗಿ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಹಾಲು, 2 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಯೂಸ್ ಆಗಿದೆ. ಇಷ್ಟು ಕ್ವಾಂಟಿಟಿಗೆ ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇದನ್ನು ಕಂಪಲ್ಸರಿಯಾಗಿ ಜಾಸ್ತಿ ನಾದ್ಕೊಳ್ಬಾರ್ದು, ನಾವಿದನ್ನ ಜಸ್ಟ್ ಫಿಂಗರ್ಸ್ನಲ್ಲಿ ಮಾತ್ರ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಆದಷ್ಟು ಜೆಂಟಿಲಾಗಿ ನಾವಿದನ್ನ ಮಿಕ್ಸ್ ಮಾಡ್ಕೊಳ್ಬೇಕು, ಫೋರ್ಸ್ ಕೊಡೋದಕ್ಕೆ ಹೋಗಬೇಡಿ. ಚಪಾತಿ ಹಿಟ್ಟು ಥರ ನಾವಿದನ್ನ ಮಿಕ್ಸ್ ಮಾಡಬಾರ್ದು. ಸೊ ಈ ಥರ ನಿಧಾನವಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಉಂಡೆ ಥರ ಇದನ್ನ ಮಾಡಿಬಿಟ್ಟು ಒದ್ದೆ ಬಟ್ಟೆನ ಮುಚ್ಚಿ ನಾವಿದನ್ನ ಒಂದು 5 ನಿಮಿಷ ಇದನ್ನ ನಾವು ಹಾಗೆ ಬಿಡಬೇಕಾಗತ್ತೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಹಿಟ್ಟನ್ನ ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೊಂಡ್ರು ನಮಗೆ ಜಾಮೂನ್ ಅನ್ನೋದು ಸರಿಯಾಗಿ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಈ ರೀತಿ ನಾವು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಬೇಕು ಹಿಟ್ಟನ್ನ. ಒಂದು ವೆಟ್ ಕ್ಲಾತ್ನ ಹಾಕಿಬಿಟ್ಟು 5 ನಿಮಿಷ ಬಿಟ್ಟಿದ್ದಾದಮೇಲೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ನಮಗೆ ಸ್ವಲ್ಪ ಸೈಜ್ ಅನ್ನೋದು ಜಾಸ್ತಿ ಆಗಿದೆ, ಏರ್ ಗ್ಯಾಪ್ಸ್ ಬಿಟ್ಕೊಂಡು ಒಂಥರ ಫ್ಲಫಿಯಾಗಿ ಆಗಿರುತ್ತೆ. ಈಗ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ಥರ ಎರಡು ಕೈ ಸಹಾಯದಿಂದ ಈ ಥರ ನಾವು ಚೆನ್ನಾಗಿ ರೌಂಡಾಗಿ ಪ್ರೆಸ್ ಮಾಡ್ಕೊಳ್ತಾ ರೌಂಡನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಏನು ಕ್ರ್ಯಾಕ್ಸ್ ಇಲ್ದಂಗೆ ರೌಂಡಾಗಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಬೇಕು. ಕೈಗೆ ಅಕಸ್ಮಾತ್ ಅಂಟ್ತಾ ಇದೆ ಅನ್ನೋದಾದರೆ ಸ್ವಲ್ಪ ತುಪ್ಪ ಆಗಲಿ ಅಥವಾ ಎಣ್ಣೆ ಆಗಲಿ ಕೈಗೆ ಹಚ್ಕೊಂಡು ನಾವು ಇದನ್ನ ರೌಂಡಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಇದನ್ನು ಈ ಉಂಡೆಗಳನ್ನೋದು ಒಣಗ್ದಂಗೆ ವೆಟ್ ಕ್ಲಾತ್ನ ಹಾಕಿ ನಾವು ಎತ್ತಿಟ್ಕೊಳ್ಬೇಕು. ನಮಗಿದು ಒಣಗೋದ್ರೆ ಅಷ್ಟು ಸರಿಯಾಗಿ ಬರೋದಿಲ್ಲ, ಇದು ಮಾತ್ರ ನೆನ್ಪಿಟ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಉಂಡೆಗಳನ್ನು ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಸೈಜ್ಗೆ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಚಿಕ್ಕದು ಅಲ್ಲ ಹಾಗೆ ತುಂಬ ದೊಡ್ಡದು ಅಲ್ಲ. ಸೊ ಈ ಸೈಜ್ಗೆ ನಾನು ಇದನ್ನ ಮಾಡ್ತಾ ಇದ್ದೀನಿ. ನೀವು ಯಾವ ಸೈಜ್ನಲ್ಲಿ ಉಂಡೆ ಮಾಡ್ತೀರೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಸೈಜಲ್ಲಿ ನಮಗೆ ಜಾಮೂನ್ ಅನ್ನೋದು ಬರುತ್ತೆ. ಈಗ ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಎಣ್ಣೆ ಅವೆಲ್ಲ ಮುಳುಗೋಷ್ಟು ಎಣ್ಣೆನ ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ನಲ್ಲೇ ಕಾಯಿಸ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಹಿಟ್ಟು ಹಾಕಿದ ಮೇಲೆ ಅದು ನಿಧಾನವಾಗಿ ಮೇಲೆಗೆ ಬರಬೇಕು. ಸೊ ಅಷ್ಟು ಮಾತ್ರ ನಮಗೆ ಎಣ್ಣೆ ಅನ್ನೋದು ಕಾದಿರಬೇಕು. ತುಂಬ ಜಾಸ್ತಿ ಕಾದ್ಬಿಟ್ರೆ ಕಂಪಲ್ಸರಿ ಜಾಮೂನ್ ಅನ್ನೋದು ಸರಿಯಾಗಿ ಬರೋದಿಲ್ಲ. ಈ ಥರ ನಿಧಾನವಾಗಿ ಆ ಹಿಟ್ಟು ಅನ್ನೋದು ಮೇಲೆ ಬರಬೇಕು. ಅಲ್ಲಿವರೆಗೂ ಎಣ್ಣೆನ ಕಾಯಿಸ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆ ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟು ಆನಂತರ ಒಂದೊಂದಾಗಿ ಉಂಡೆನ ಈ ಎಣ್ಣೆಗೆ ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಸೊ ಎಲ್ಲ ಮೇಲೆಗೆ ಬರುತ್ತೆ. ಬಂದಿಲ್ಲ ಅಂದ್ರೆ ರೀತಿ ಸ್ವಲ್ಪ ಅದನ್ನು ಟಚ್ ಮಾಡಿದ್ರೆ ಸಾಕು, ಮೇಲೆ ಬಂದ್ಬಿಡತ್ತೆ. ಆನಂತರ ಲೋ ಫ್ಲೇಮ್ನಲ್ಲೇ ಈ ರೀತಿ ರೌಂಡಾಗಿ ತಿರುಗಿಸ್ಕೊಳ್ತಾ ನಾವಿದನ್ನ ಒಂದು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವಿದನ್ನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ಆಗಲೇ ನಮಗೆ ಒಂದು ಒಳ್ಳೆ ಸೂಪರಾಗಿ ಜಾಮೂನ್ ಅನ್ನೋದು ಫ್ರೈ ಆಗುತ್ತೆ. ಒಳಗಡೆವರೆಗೂ ನೀಟಾಗಿ ಬೇಯಬೇಕು, ಆಗಲೇ ಚೆನ್ನಾಗಾಗೋದು ಜಾಮೂನ್ ಅನ್ನೋದು. ಹೈ ಫ್ಲೇಮ್ ಇಡೋದಕ್ಕೆ ಹೋಗಬೇಡಿ, ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಮಾತ್ರ ಉರಿನ ಇಟ್ಕೊಂಡು ನಾವಿದನ್ನ ಫ್ರೈ ಮಾಡ್ಕೊಳ್ಬೇಕು. ಈ ಥರ ನೋಡಿ ಗೋಲ್ಡನ್ ಬ್ರೌನ್ ಕಲರ್ಗೆ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ಈಗ ಇದನ್ನ ನಾನು ಎತ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ನೋಡಿ ಇದನ್ನ ಎತ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಈಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ಬೋದು. ಮತ್ತು ನೆಕ್ಸ್ಟ್ ಬ್ಯಾಚ್ ಹಾಕೋದಕ್ಕೆ ಎಣ್ಣೆ ಬಿಸಿ ಅನ್ನೋದು ಸ್ವಲ್ಪ ಆರಿರಬೇಕು, ಇಲ್ಲಾಂದರೆ ನಮಗೆ ಅದು ಸರಿಯಾಗಿ ಬೇಯೋದಿಲ್ಲ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಆನಂತರ ಈ ಉಂಡೆಗಳನ್ನು ಎತ್ಕೊಂಡು ಈ ಸಕ್ಕರೆ ಪಾಕದಲ್ಲಿ ಹಾಕ್ಕೊಳ್ಬೇಕು. ಈ ಉಂಡೆಗಳನ್ನು ಹಾಕುವಾಗ ಸಕ್ಕರೆ ಪಾಕ ಅನ್ನೋದು ಜಸ್ಟ್ ನಾವು ಬೆರಳು ಮುಟ್ಟೋಷ್ಟು ಬಿಸಿ ಇದ್ದರೆ ಸಾಕಾಗತ್ತೆ, ಜಾಸ್ತಿ ಬಿಸಿ ಇರಬಾರ್ದು, ಹಾಗೆ ತುಂಬ ತಣ್ಣು ಕೂಡ ಆಗಿರಬಾರ್ದು. ಜಸ್ಟ್ ಒಂದು ಉಗುರು ಬೆಚ್ಚಗಿದ್ರೆ ಸಾಕಾಗತ್ತೆ. ಇಷ್ಟು ಮಾತ್ರ ಸಕ್ಕರೆ ಪಾಕ ಇದ್ಮೇಲೆ ಈ ಬಿಸಿ ಬಿಸಿ ಫ್ರೈ ಮಾಡ್ಕೊಂಡಿದ್ವಲ್ಲ ಈ ಉಂಡೆಗಳನ್ನು ಎತ್ಕೊಂಡು ಈ ಸಕ್ಕರೆ ಪಾಕದಲ್ಲಿ ಹಾಕ್ಕೊಳ್ಬೇಕು.
ಪಾಕದಲ್ಲಿ ಹಾಕಿಬಿಟ್ಟು ಹಾಗೆ ಬಿಟ್ಬಿಡಿ. ಈಗ ನೆಕ್ಸ್ಟ್ ಮತ್ತೆ ಗ್ಯಾಸ್ನ ಆನ್ ಮಾಡಿಕೊಂಡು ಲೋ ಫ್ಲೇಮ್ ಮಾಡ್ಕೊಂಬಿಟ್ಟು ಈಗ ಮತ್ತೆ ಸೇಮ್ ಫಸ್ಟಿನಲ್ಲಿ ನಾವು ಹೆಂಗೆ ಫ್ರೈ ಮಾಡ್ಕೊಂಡಿದ್ದೀವಿ ಸೇಮ್ ಅದೇ ವಿಧಾನದಲ್ಲಿ ನಾವು ಇಲ್ಲಿ ಕೂಡ ಫ್ರೈ ಮಾಡ್ಕೊಳ್ಳೋದಷ್ಟೇ. ನೋಡಿದ್ರಲ್ವಾ, ಎಣ್ಣೆ ಅನ್ನೋದು ನಮಗೆ ಜಾಸ್ತಿ ಕಾದಿಲ್ಲ, ನಿಧಾನವಾಗಿ ಮೇಲೆ ಬರ್ತಿದೆ ಉಂಡೆ ಅನ್ನೋದು. ಸೊ ಇದೇ ವಿಧಾನದಲ್ಲಿ ನಾವು ಎಲ್ಲನೂ ಸಹ ಫ್ರೈ ಮಾಡಿ ಈ ಸಕ್ಕರೆ ಪಾಕದಲ್ಲಿ ಹಾಕ್ಕೊಳ್ಬೇಕು. ಇನ್ನೊಂದೇನೆಂದರೆ ಇಲ್ಲಿ ನಮಗೆ ಈ ಉಂಡೆ ಅನ್ನೋದು ಬಿಸಿ ಇದ್ದರೆ ಸಕ್ಕರೆ ಪಾಕ ಆರಿರಬೇಕು, ಸಕ್ಕರೆ ಪಾಕ ಬಿಸಿ ಇದ್ದರೆ ಈ ಉಂಡೆ ಅನ್ನೋದು ಆರಿರಬೇಕು. ಯಾವುದಾದ್ರೂ ಒಂದು ಬಿಸಿ ಇದ್ದರೆ ಸಾಕಾಗತ್ತೆ. ಇದೇ ರೀತಿ ಎಲ್ಲನೂ ಸಹ ಫ್ರೈ ಮಾಡಿ ನಾನು ಇದೇ ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಹೀಗೆಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದ್ಸತಿ ಪ್ಲೇಟ್ನ ಮುಚ್ಚಿ ಒಂದು 2 ಅವರ್, 3 ಅವರ್, 4 ಅವರ್, ನಿಮ್ಮ ಟೈಮ್ ಇದ್ದರೆ ಒಂದು 4 ಅವರ್ ಬಿಟ್ಟರು ಸಹ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನಿಲ್ಲಿ ಒಂದು 2 ಅವರ್ ಬಿಡ್ತಾಯಿದ್ದೀನಿ. ಒಂದು 2 ಅವರ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಮಗೆ ಸಕ್ಕರೆ ಪಾಕ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ನಮಗೆ ಗುಲಾಬ್ ಜಾಮೂನ್ ಅನ್ನೋದು ರೆಡಿಯಾಗಿದೆ ಅಂತ ಅಂದ್ಬಿಟ್ಟು ತುಂಬಾ ಸೂಪರಾಗಿ ಬಂದಿದೆ. ಒಮ್ಮೆ ಖಂಡಿತ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ನಾನಿಲ್ಲಿ ಸಕ್ಕರೆ ಪಾಕ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಆದರೆ ಯಾರೂ ತಿನ್ನೋದಿಲ್ಲ, ವೇಸ್ಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದೀನಿ. ಅಥವಾ ನಿಮ್ಮ ಮನೇಲಿ ಸ್ವಲ್ಪ ಸಕ್ಕರೆ ಪಾಕ ಜಾಸ್ತಿ ಇಷ್ಟಪಡ್ತೀರಾ, ಹಾಕ್ಕೊಂಡು ತಿಂತೀರಾ ಜಾಮೂನ್ ಜೊತೆಗೆ ಅನ್ನೋದಾದರೆ ನಾನಿಲ್ಲಿ 3 ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಲ್ವ, ನೀವು 4 ಕಪ್ನಷ್ಟು ಸಕ್ಕರೆ ತೊಗೊಂಡು 3.75 ಕಪ್ನಷ್ಟು ನೀರನ್ನ ಹಾಕ್ಕೊಳ್ಳಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ನಮಗಿದು ಸ್ವೀಟ್ ಆಗಲಿ, ಆ ಜಾಮೂನ್ ಅನ್ನೋದು ಸಕ್ಕರೆ ಅಬ್ಸರ್ವ್ ಮಾಡ್ಕೊಳ್ಳೋದಾಗಲಿ ಪರ್ಫೆಕ್ಟಾಗಿ ಬರುತ್ತೆ, ಗುಂಡ್ಗುಂಡಾಗಿ ಬರುತ್ತೆ, ಎಲ್ಲೂ ಸಹ ಕ್ರ್ಯಾಕ್ಸ್ ಬರೋದಿಲ್ಲ. ನೀವು ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.